NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಡೆವಿಲ್ನ ಟಾರ್ಗೆಟ್ ಮಾಡಿದ್ದಾರಾ ಜೈಲಾಧಿಕಾರಿಗಳು? ದರ್ಶನ್ ಲಾಯರ್ ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ರೇಣುಕಾಸ್ವಾಮಿ ಕೇಸ್ನಲ್ಲಿ ಜೈಲು ಸೇರಿರುವಂತಹ ದರ್ಶನ್ ಅಕ್ಷರಶಃ ನರಕವನ್ನ ಕಾಣ್ತಿದ್ದಾರೆ. ಕೇಸ್ ಆರಂಭದಿಂದಲೂ ಕೂಡ ನಟನಾಗಿರುವಂತಹ ಕಾರಣದಿಂದಾಗಿ ಸೆಲೆಬ್ರಿಟಿ ಫೇಮ್ ಇರುವಂತಹ ವ್ಯಕ್ತಿಯಾಗಿ ಸಾಕಷ್ಟು ಗಮನವನ್ನ ಸೆಳೆದಿರುವಂತಹ ಆರೋಪಿ ಸದ್ಯ ಜೈಲಿನಲ್ಲೂ ಕೂಡ ಮೂಲ ಸೌಕರ್ಯಗಳಿಗೆ ಪರದಾಡುವಂತಹ ಪರಿಸ್ಥಿತಿ. ಈ ಹಿಂದೆ ದರ್ಶನ್ ಪರ ಲಾಯರ್ ಅರ್ಜಿಯನ್ನ ಹಾಕಿ ಕೋರ್ಟ್ನಿಂದ ಮೂಲ ಸೌಕರ್ಯಕ್ಕೆ ಸಮ್ಮತಿ ಪಡೆದ ನಂತರವೂ ಕೂಡ ಕಷ್ಟಗಳು ನಿಂತಿಲ್ಲ. ಕೋರ್ಟ್ ಆದೇಶ ಕೊಟ್ಟ ನಂತರವೂ ಕೂಡ ನಟನಿಗೆ ಏನೂ ಕೊಡಲಾಗ್ತಾ ಇಲ್ಲ ಅನ್ನುವಂಥದ್ದು ಸದ್ಯ ದರ್ಶನ್ ಲಾಯರ್ ಅರ್ಜಿ ಮೂಲಕ ಕೋರ್ಟ್ನ ಮೊರೆ ಹೋಗುವಂತಾಗಿದೆ. ಈ ಸಂಬಂಧ ವಾದ ಪ್ರತಿವಾದ ಕೂಡ ನಡೆದಿರುವಂಥದ್ದು. ನಟ ದರ್ಶನ್ ದಿಂಬು ಹಾಸಿಗೆ ವಿಚಾರದಲ್ಲಿ ನ್ಯಾಯಾಂಗ ನಿಂದನೆ ಮಾಡಲಾಗಿದೆ ಅಂತ ಹೇಳಿ ಅರ್ಜಿಯನ್ನ ಸಲ್ಲಿಸಿದ್ರು. ಜೈಲು ಅಧಿಕಾರಿಗಳಿಂದ ವರದಿ ಸಲ್ಲಿಕೆಯಾಗಿದ್ದು, ದರ್ಶನ್ಗೆ ಕೊಟ್ಟಿರುವಂತಹ ಸವಲತ್ತುಗಳ ಕುರಿತು ವರದಿ ಸಲ್ಲಿಕೆ ಕೂಡ ಮಾಡಲಾಗಿದೆ. ವಿಚಾರಣೆ ಆರಂಭವಾದ ನಂತರ ದರ್ಶನ್ ಪರವಾಗಿ ವಕೀಲರಾದ ಸುನೀಲ್ ಕುಮಾರ್ ವಾದವನ್ನ ಮಾಡಿದ್ರು. ಜೈಲಾಧಿಕಾರಿ ಅಥಾರಿಟಿ ಕೋರ್ಟ್ನ ಆದೇಶವನ್ನ ಪಡೆದುಕೊಂಡಿದ್ರು. ಆದರೆ ಕೋರ್ಟ್ ಆದೇಶವನ್ನ ಲಘುವಾಗಿ ಪರಿಗಣಿಸಲಾಗಿತ್ತು. ಕೋರ್ಟ್ ಆರ್ಡರ್ ಇದ್ರೂ ಕೂಡ ಏನು ಕೊಡ್ತಾ ಇಲ್ಲ ಅನ್ನುವಂಥದ್ದು ನಮ್ಮ ಮನವಿ ಅಂತ ಹೇಳಿ ವಾದವನ್ನ ಮಾಡಿದ್ದಾರೆ. ಇವರು ಕೋರ್ಟ್ಗೆ ಏನ್ ಬೇಕಾದರೂ ಬರೆದುಕೊಂಡು ಬರಬಹುದು. ಜೈಲಿನ ಅಥಾರಿಟಿ ಅಥವಾ ಕಾನ್ಸ್ಟೇಬಲ್ ಕೂಡ ಇದನ್ನ ಬರೆದುಕೊಂಡು ಬರಬಹುದು. ಟೆಲಿಫೋನ್ ಕೊಟ್ಟಿದ್ದೀವಿ ಅಂತ ಇದೆ, ನಮಗೆ ಅದು ಬೇಕಾಗಿಲ್ಲ. ಕಾರ್ಪೆಟ್, ಕಂಬಳಿ, ಮಗ್ಗು ಇವೆಲ್ಲ ಅರ್ಜಿ ಹಾಕುವ ಮುನ್ನವೇ ಕೊಟ್ಟಿದ್ದಾರೆ ಅಂತ ತಿಳಿಸಿರುವಂಥದ್ದು. ಜೈಲಿನ ಮ್ಯಾನುವಲ್ ಪ್ರಕಾರವಾಗಿ ಕೊಡಲಾಗಿದೆ ಅಂತ ಹೇಳಿದ್ದಾರೆ. ಹೊಸದಾಗಿ ಜೈಲಿಗೆ ಹೋದ ಪ್ರತಿ ಖೈದಿಗೆ 14 ದಿನ ಕ್ವಾರಂಟೈನ್ ಇಡಬೇಕು, ಅದು ಅವರದ್ದೇ ನಿಯಮ. ಆದರೆ ದರ್ಶನ್ ಜೈಲಿಗೆ ಹೋಗಿ 32 ದಿನ ಆಗಿದೆ. ಕೋವಿಡ್ ನಿಯಮಗಳ ಆಧಾರದ ಮೇಲೆ 14 ದಿನ ಕ್ವಾರಂಟೈನ್ ಸೆಲ್ನಲ್ಲಿ ಇಡಲಾಗಿತ್ತು, ಅದು 14 ದಿನ ಅಷ್ಟೇ ಅಂತ ತಿಳಿಸಿದ್ದಾರೆ. ಈ ಒಂದು ಗೈಡ್ಲೈನ್ಸ್ ಕೇಂದ್ರ ಸರ್ಕಾರ ಕೊಟ್ಟಿರೋದು ಅಂತಲೂ ತಿಳಿಸಲಾಗಿದೆ. ಇಷ್ಟೊಂದು ದಿನ ಕ್ವಾರಂಟೈನ್ ಸೆಲ್ ಯಾಕೆ? ಕ್ವಾರಂಟೈನ್ ಸೆಲ್ನಲ್ಲಿ ಒಂದು ತಿಂಗಳಿನಿಂದ ದರ್ಶನ್ ಅವ್ರನ್ನ ಇಡಲಾಗಿದೆ. ಈವರೆಗೆ ಕ್ವಾರಂಟೈನ್ ಸೆಲ್ನಲ್ಲಿ ಇನ್ನೂ ಕೂಡ ಅವರು ಇದ್ದಾರೆ. ಯಾವ ಕಾರಣಕ್ಕಾಗಿ ಇವರನ್ನ ಇಡಲಾಗಿದೆ, ಎಷ್ಟು ಜನರನ್ನ ಈ ರೀತಿ ಇಡಲಾಗಿದೆ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಹೊಸದಾಗಿ ಹೋದಂತಹ MP MLAಗಳನ್ನ ಎಷ್ಟು ದಿನ ಇಡಲಾಗಿದೆ, ಇವರಿಗೆ ಯಾಕೆ ಈ ರೀತಿ? ಸುಪ್ರೀಂ ಕೋರ್ಟ್ ಈ ಬಗ್ಗೆ ಪ್ರಶ್ನೆಯನ್ನ ಮಾಡಿರುವಂಥದ್ದು. ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತಲೂ ಕೂಡ ತಿಳಿಸಿದೆ. ಮೊದಲು ಫೆಸಿಲಿಟಿ ಕೇಳಿದಾಗ ಕೋರ್ಟ್ ಆರ್ಡರ್ ತನ್ನಿ ಅಂತ ಹೇಳಿದ್ರು. ಆಮೇಲೆ ಅರ್ಜಿ ಹೀಗೆ ಬರಿಬೇಕು ಅಂತ. ಪಾಕಿಸ್ತಾನದವರು ಇದ್ದಾರೆ ಪಕ್ಕದ ಸೆಲ್ನಲ್ಲಿ, ಅವರಿಗೆ ಚೆಸ್, ಕೇರಂ ಎಲ್ಲವನ್ನ ಕೂಡ ಕೊಟ್ಟಿದ್ದಾರೆ. ಸಿಸಿಟಿವಿಗಳ ಕ್ಯಾಮೆರಾ ಸುತ್ತಲೂ ಕೂಡ ಇದೆ. ನಮ್ಮ ಆರೋಪಿಗೆ ಏನೂ ಕೊಡದೆ ಹಿಂಸೆಯನ್ನ ಕೊಡ್ತಿದ್ದಾರೆ ಅಂತ ಹೇಳಿ ವಕೀಲ ಸುನಿಲ್ ಅವರು ದರ್ಶನ್ ಪರವಾಗಿ ವಾದವನ್ನ ಮಾಡಿದ್ದಾರೆ. ಸರ್ಕಾರದ ಪರವಾಗಿ ಸಚಿನ್ ವಾದ ಮಾಡಿದ್ದು ಏನು ಹಾಗಿದ್ರೆ? ಇನ್ನು ಸರ್ಕಾರದ ಪರವಾಗಿ ಲಾಯರ್ ಸಚಿನ್ ವಾದವನ್ನ ಮಾಡಿದ್ದು, ಜೈಲಿನ ಮ್ಯಾನುವಲ್ ಪ್ರಕಾರ ದರ್ಶನ್ಗೆ ಸೌಲಭ್ಯವನ್ನ ಕೊಡಲಾಗಿದೆ. ಕೋರ್ಟ್ ಆದೇಶದಂತೆ ಮ್ಯಾನುವಲ್ ಪ್ರಕಾರ ಕೊಡಲಾಗ್ತಾ ಇದೆ.
ಕಂಬಳಿ, ಬ್ಲಾಂಕೆಟ್, ಲೋಟ ನೀಡಲಾಗಿದೆ. ಬೆಳಗ್ಗೆ ಸಂಜೆ 1 ಗಂಟೆ ವಾಕಿಂಗ್ ಮಾಡೋದಕ್ಕೆ ಬಿಡ್ತಾರೆ. ಕೋರ್ಟ್ ನಿರ್ದೇಶನವನ್ನ ಕೊಟ್ಟಿದೆ, ಅದನ್ನ ಹೊರತುಪಡಿಸಿ ಹೆಚ್ಚಿನ ಸೌಲಭ್ಯವನ್ನ ಕೊಟ್ಟಿಲ್ಲ. ಕ್ವಾರಂಟೈನ್ ಅನ್ನೋದು ಈಗ ಇಲ್ಲ, SOP super seed ಆಗಿದೆ ಅಂತಲೂ ಕೂಡ ಅವರು ತಿಳಿಸಿದ್ದಾರೆ. ಇನ್ನು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.